ಚಿತ್ರದುರ್ಗ ಡಿಡಿಪಿಐ ಕಚೇರಿ ಸಿಬ್ಬಂದಿಗಳ ಎಣ್ಣೆ ಪಾರ್ಟಿ, ನೀರಿನ ಕ್ಯಾನ್ಗೆ ಎಣ್ಣೆ ಸುರಿದು ನೀರು ಮಿಕ್ಸಿಂಗ್ ವಿಡಿಯೋ ಡಿಡಿಪಿಐ ಕಚೇರಿಯಲ್ಲಿ ನಡೆದಿದೆ ಎನ್ನಲಾದ ಸಿಬ್ಬಂದಿಗಳ ಎಣ್ಣೆ ಪಾರ್ಟಿ ವಿಡಿಯೋ ಈಗ ಎಲ್ಲೆಡೆ ವೈರಲ್. ಡಿಡಿಪಿಐ ಕಚೇರಿ ಆವರಣದಿಂದ ಎಣ್ಣೆ ಮಿಕ್ಸ್ ಮಾಡಿ ತೆರಳಿದ ವಿಡಿಯೋ. ಶಿಕ್ಷಣ ಇಲಾಖೆ ಸಿಬ್ಬಂದಿಗಳ ಎಣ್ಣೆ ಪಾರ್ಟಿಗೆ ಸಾರ್ವಜನಿಕರ ಆಕ್ಷೇಪ, ಅಸಮಾಧಾನ. ಹಲವು ದಿನಗಳ ಹಿಂದೆ ನಡೆದಿರುವ ಎಣ್ಣೆ ಪಾರ್ಟಿ ವಿಡಿಯೋ ಇದೀಗ ಎಲ್ಲೆಡೆ ವೈರಲ್. ಡಿಡಿಪಿಐ ಕಚೇರಿ ಕಟ್ಟಡದಲ್ಲೇ ಎಣ್ಣೆ ಮಿಕ್ಸ್ ಮಾಡಿ ತೆರಳಿರುವ ಸಿಬ್ಬಂದಿ. Bureau report Harish, NKS TV 4, Chitradurga. Bureau report Harish, Prajapower TV, Chitradurga.
ನೀರು ವಾಶ್ ಮಾಡಿದೆ, ನಿನ್ನೆ ವಾಶ್ ಮಾಡಿದ್ರು, ನಾನೇ ನೋಡಿದ್ದೀನಿ. ನೀರು ಬರುತ್ತೆ ಅಂತ ವಾಶ್ ಮಾಡಿದ್ರು ನಿನ್ನೆ.
ಹೀಗೆ ಆಚಾರ ಎಲ್ಲ ಮಾಡ್ತಾರೆ ನೋಡಿ, ಆಚಾರ ಫಂಕ್ಷನ್ ಎಲ್ಲ ಹಾಕಿ ಬಕೆಟ್ ಹಾಕಿ ಇದು ಕೊಡ್ತಾರಲ್ಲ, ಅದು ಇಷ್ಟು ಟ್ಯಾಪ್ ಬರಲ್ಲ ಅದು.
ಮತ್ ಕೆಳಗ್ ನಲ್ಲಿ ಪಲ್ಲಿ ಹಂಗ್ ಮಾಡಿರಿ.
ಇಲ್ಲ, ಆಗಿಲ್ಲ.
ಏನೇನು ಬೇಡ ಸುಮ್ಮನೆ, ಏನು ಮುಟ್ಟಕ್ ಹೋಗ್ಬೇಡ್ರಿ. ಅದ್ರಾಗೆಲ್ಲ 20 ಲೀಟರ್ ಹಾಕಿ ಹೇಳ್ತೀನಿ ಅಣ್ಣ. 20 ಲೀಟರ್ ಹೋಗ್ಲಿ ಸುಮ್ಮರಪ್ಪ.
ಹೋಗ್ಬಿಡುವ.
ಕರೆಕ್ಟ್ ಐತೆ ಅಬ್ಜೆ, ಇದು 20 ಲೀಟರ್ ಜಾಸ್ತಿ ಇಡಿಸುತ್ತೆ ಇದು can, correct ಐತೆ.
ಈಗ ಸರ್, 4 ಲೀಟರ್ ಅಂದ್ರೆ ಎಷ್ಟು ಸರ್? 16 ಲೀಟರ್ ಆಯ್ತು. ಸರಿನಾ?
ಇನ್ನು ಜಾಸ್ತಿ ನೀರ್ ಬೇಕು. ಹೇಳ್ದು ಏನ್ ಕತೆ ಅಪ್ಪ ಇದು?
ಭಾರಿ ವಿಡಿಯೋ.
ಇನ್ನೂ ಒಂದ್ ನಾಲ್ಕಾಗಿದ್ರೆ ಅಲ್ಲಿ ಬರೋದು ಅಲ್ಲೇ ಅಲ್ಲಿಗೆ.
ಈಗ ಎಲ್ಲಿ ಬರುತ್ತೆ?
ಅಷ್ಟೇ, ಅಲ್ಲಿಗೆ ಟ್ಯಾಪ್ ಮೇಲೆ ಬರುತ್ತೆ ಅಷ್ಟೇ.
ಈಗ ಮಿಕ್ಸಿಂಗ್ ಬಿಡ್ರಿ ಕರೆಕ್ಟ್.
ಬಟ್ಟೆ ಇಟ್ಕೊಂಡ್ಬಿಡಿ.
ನೀರು ಜಾಸ್ತಿ ಆಗುತ್ತೆ ಕಾರಣ ನಿಮ್ಗೆ ಸ್ವಲ್ಪ ಹಾಕಿದ್ರೆ.
ಇಲ್ಲ, ಮಿಕ್ಸಿಂಗ್.
ಇರ್ಲಿ ಇರ್ಲಿ.
ಕರೆಕ್ಟ್ ಆಗುತ್ತೆ.
ಅಣ್ಣ, ನಾವು ತೀರಾ ಏನ್ ನಾವೇ ಕುಡಿದಿಲ್ದೇ ಇರೋಣಪ್ಪ ಅವ್ನು ನಮ್ಮ
ಕಲರ್ ಕಲರ್ ನಾನೇ ಗೊತ್ತಾಗುತ್ತೆ.
ಬರ್ಬೇಕದು ಅಷ್ಟು. ಅಣ್ಣ, ನೀನು ಮತ್ ಮೀನ ಮಿಷನ್ ಎಣಿಸ್ಬೇಡ, ಹಾಕಿಲ್ಲ ಹೇಳ್ತೀನಿ ಪೂರ್ತಿ.
ಅಲ್ಲ, ಕೆಳ ಬಿಟ್ದ. ಅಣ್ಣ, ಹಾಕಿ ಲೇಟ್ನಿ. ಓ, ನೀ ಸುಮ್ಮನೆ ಹಾಕಣ ಲೇಟ್ನಿ. ಇಲ್ಲ ಇಲ್ಲ, ನೀನ್ ಹಾಕಿ ಹೇಳ್ತೀನಿ.
ಇಲ್ಲ, ಸಾಕು.
ಅಣ್ಣ, ನೀನ್ ಹೇಳ್ತೀನಿ, ನೀನ್ ಸುಮ್ಮನೆ ಹಾಕು, ನೀನ್ ಸುಮ್ಮನೆ ಹಾಕಿ ಹೇಳ್ತೀನಿ. ಸುಮ್ಮನೆ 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 ಸುಮ್ಮನೆ.
ಅಡಿ ಒಂದ್ ಸ್ವಲ್ಪ.
ಸುಮ್ಮನೆ. ಹಾ.
ಕರೆಕ್ಟ್ 16 ಲೀಟರ್ ಹಾಕಿ. 4 ಲೀಟರ್ ಐತಿ.
ಬೇಡ, ಸಾಕು ಹಾಗೆ.
ಪಕ್ಕ ಇಲ್ಲಿ ಈಗ ಗೊತ್ತಾಗುತ್ತೆ ನೋಡಿ. ಕರೆಕ್ಟ್ ಆಯ್ತಾ?
ಪಾನ್ಕಲ್ಲಿ ಒಂದು ತೊಟ್ಟಿ ಕೈ.
ಇದಕ್ಕಿಂತ ಬೇಕೆ?
ಮತ್ತೆ ಬೇರೆ ತಗೊಂಡು ಹೋಗಿ ಬರ್ರಿ.
ಓಪನ್ ಮಾಡ್ಬಿಟ್ಟಿಯಲ್ಲೇ.
ಏ ಅಪ್ಪಾಜಿ, ಇದು ಏನದು ತಿರುಪು ಕರೆಕ್ಟ್ ನೋಡ್ ಹಾಕ್ರಿ. ಇತ್ಲ ಬರ್ರಿ, ಸ್ವಲ್ಪ ಸರ್ಕ್ ಹೋಗ್ತೈತಿ, ಇತ್ಲ ಬರಪ್ಪ.
5 ಬಾಟ್ಲಿ ಆಗ್ಬೇಕಣ.
ಇದು ಅಯ್ಯಪ್ಪ ಸ್ವಾಮಿಗೆ ಬಂಗಾರ ಹೋಗುತ್ತಲ್ಲ, ಹಂಗಾಯ್ತಿದೆ ಈಗ.
5 ಬಾಟ್ಲಿಗೆ ಹಾಕಿ 20 ಲೀಟರ್ ನೀರು ಹಾಕ್ತಾರೆ.
ಅಪ್ಪಾಜಿ, ಅಣ್ಣ ಅಣ್ಣ, ಇದು ಇದು ಹೋಗಲ್ಲ, ಬಂಗಾರ ಹೋಗುತ್ತಲ್ಲ. ತಡಿ ಅಪ್ಪಾಜಿ, ಎಲ್ಲಪ್ಪ.
ಸಾಡ ಬಾಟ್ಲಿ ಸಾಸ್ ಬರ್ತದಿಲ್ಲ, ಇದೈತಲ್ಲ ಇದು.